ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ರಾಧೆಕೃಷ್ಣನ ಪ್ರೀತಿ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಎಂಬ ವಿಷಯದ ಕುರಿತು ಮಾತನಾಡುತ್ತಿದ್ದೇವೆ. ನಾವು ಪ್ರೀತಿಯ ಅರ್ಥವನ್ನು ಹುಡುಕುತ್ತೇವೆ, ಆದರೆ ರಾಧೆ ಮತ್ತು ಕೃಷ್ಣನ ಪ್ರೀತಿ ನಿಜವಾದ ಪ್ರೀತಿಯ ಮೂಲ. ಅದು ಆಸೆಯಲ್ಲ, ಅದು ಆಧ್ಯಾತ್ಮಿಕ ಬಂಧ, ನಿಸ್ವಾರ್ಥ ಪ್ರೀತಿ. ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ರಾಧೆ ಕೃಷ್ಣರ ಪ್ರೀತಿ ನಮ್ಮ ಜೀವನದಲ್ಲಿ ಯಾಕೆ ಮುಖ್ಯ, ಹೇಗೆ ಅದು ನಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ಆತ್ಮವನ್ನು ಶುದ್ಧಗೊಳಿಸುತ್ತದೆ. ಈ ವಿಡಿಯೋ ನೋಡಿ ತಿಳಿಯಿರಿ ನಿಜವಾದ ಪ್ರೀತಿಯ ಅರ್ಥ ಏನು. ರಾಧೆ ಕೃಷ್ಣರ ಸಂಬಂಧದ ಆಧ್ಯಾತ್ಮಿಕ ತಾತ್ಪರ್ಯ, ಪ್ರೀತಿಯಿಂದ ಜೀವನ ಹೇಗೆ ಸುಂದರವಾಗುತ್ತದೆ, ದೈವಿ ಪ್ರೀತಿಯಿಂದ ಮನಸ್ಸಿಗೆ ಬರುವ ಶಾಂತಿ, Bhakti, ಪ್ರೀತಿ ಮತ್ತು ಜೀವನದ ಪಾಠಗಳನ್ನು ತಿಳಿಯಲು ವಿಡಿಯೋ ಪೂರ್ಣವಾಗಿ ನೋಡಿ. ರಾಧೆ ಕೃಷ್ಣ ಎಂದರೆ ಕೇವಲ ಹೆಸರುಗಳಲ್ಲ, ಅದು ಪ್ರೀತಿ ಮತ್ತು ಆತ್ಮಸಾಕ್ಷಾತ್ಕಾರದ ದಾರಿಯು. ನಾವು ಎಲ್ಲರೂ ಪ್ರೀತಿಯನ್ನು ಹುಡುಕುತ್ತೇವೆ, ಆದರೆ ನಿಜವಾದ ಪ್ರೀತಿಯ ಅರ್ಥ ಯಾರಿಂದ ಕಲಿಯಬೇಕು? ಅದರ ಉತ್ತರ ರಾಧೆಕೃಷ್ಣರಿಂದ. 1. ರಾಧೆಕೃಷ್ಣರ ಪ್ರೀತಿ ಎಂದರೇನು? ರಾಧೆಕೃಷ್ಣರ ಪ್ರೀತಿ ಕೇವಲ ಮಾನವೀಯ ಸಂಬಂಧವಲ್ಲ, ಅದು ಆತ್ಮ ಮತ್ತು ಪರಮಾತ್ಮನ ಸಂಧಿ. ಅವರು ಭೇಟಿಯಾದದ್ದು ದೇವರ ಲೀಲೆಯ ಭಾಗ. ಪ್ರೀತಿಯಲ್ಲಿ ಸ್ವಾರ್ಥವಿಲ್ಲ, ಬದ್ಧತೆಯಿಲ್ಲ, ಕೇವಲ Bhakti ಮತ್ತು ಶರಣಾಗತಿ. 2. ನಿಜವಾದ ಪ್ರೀತಿಯ ಪಾಠ. ಇಂದಿನ ಪ್ರೀತಿಯಲ್ಲಿ ನಾವು ಹೆಚ್ಚು ಪಡೆಯುವುದರ ಬಗ್ಗೆ ಯೋಚಿಸುತ್ತೇವೆ, ಆದರೆ ರಾಧೆಕೃಷ್ಣರ ಪ್ರೀತಿ ನೀಡುವುದರ ಬಗ್ಗೆ ಕಲಿಸುತ್ತದೆ. ನಿಜವಾದ ಪ್ರೀತಿ ಎಂದರೆ ಎದುರಾಳಿಯ ಸಂತೋಷದಲ್ಲೇ ನಮ್ಮ ಸಂತೋಷ ಕಂಡುಕೊಳ್ಳುವುದು. 3. ಜೀವನದಲ್ಲಿ ಇದರ ಅರ್ಥ. ನಮ್ಮ ಜೀವನದಲ್ಲೂ ಇದೇ ಪಾಠ ಅನ್ವಯಿಸಬೇಕು. ಪ್ರೀತಿ ಶುದ್ಧವಾಗಿರಲಿ, ನಿಸ್ವಾರ್ಥವಾಗಿರಲಿ, ಕ್ಷಮೆಯುತವಾಗಿರಲಿ. ಅದಾಗಲೇ ಜೀವನದಲ್ಲಿ ಶಾಂತಿ ಮತ್ತು ಸಂತೃಪ್ತಿ ದೊರೆಯುತ್ತದೆ. ರಾಧೆಕೃಷ್ಣನ ಪ್ರೀತಿ ನಮಗೆ ಕಲಿಸುತ್ತದೆ: ಪ್ರೀತಿಸು, ಆದರೆ ಬಂಧಿಸಬೇಡ. ನೀಡು, ಆದರೆ ನಿರೀಕ್ಷಿಸಬೇಡ. ಇದನ್ನೇ ನಿಜವಾದ ಪ್ರೀತಿಯ ದೈವಿ ರೂಪವೆಂದು ಹೇಳಬಹುದು. ಜೈ ಶ್ರೀ ಕೃಷ್ಣ ರಾಧೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನ ಮೂಲಕ ತಿಳಿಸಿ. ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.